ಇವತ್ತು lal bahadur shastri ಅವರ punyatithi,
ಗೋವಿಂದ್ ಮೈಕ್ ಕಾಣಿಸಲ್ಲ, Govind mic ಕಾಣಿಸಲ್ಲ.
ಪುಣ್ಯತಿಥಿ lal bahadur shastri ಅವರ ಪುಣ್ಯತಿಥಿ.
ಹ್ಞೂ ಸರ್, ನೀವು ಕೈ ತೆಗೀರಿ, ನಿಮಗಿಂತ ಜಾಸ್ತಿ ನಮಗೆ ಅವ್ರ ಬಗ್ಗೆ ಕೇರಿದೆ.
ಅವರಿಗೆ ಗೌರವ ಸಲ್ಲಿಸಿ ಅವರಿಗೆ ನಮನ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದೆ. lal bahadur shastri ಈ ದೇಶದ ಪ್ರಧಾನಮಂತ್ರಿಯಾಗಿದ್ದರು. ಜವಾಹರ್ಲಾಲ್ ಅವರ ನಂತರ ಪ್ರಧಾನಮಂತ್ರಿಯಾಗಿದ್ದರು. ಈ ದೇಶದಲ್ಲಿ ಜೈ ಜವಾನ್ ಜೈ ಕಿಸಾನ್ ಕರೆ ಕೊಟ್ಟಿದ್ದಂಥವ್ರು.
ಘೋಷಣೆ
ಆಹಾರದ ಸ್ವಾವಲಂಬನೆ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶದ ಜನ ಒಂದು ದಿನ ಉಪವಾಸ ಮಾಡಬೇಕು ಅಂತ ಕರೆ ಕೊಟ್ಟಿದ್ರು.
ಕರೆಕ್ಟ್.
ಅವರು ಭಾಳ ಸ್ವಲ್ಪ ಅವಧಿ ಪ್ರಧಾನಮಂತ್ರಿಯಾಗಿದ್ದರು ಕೂಡ ದೇಶದಲ್ಲಿ ಆಹಾರದ ಸ್ವಾವಲಂಬನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿ ಅವ್ರ ಕಾಲದಲ್ಲಿ ಗೆದ್ದಿದ್ರು. ಸೊ ಅವರು ಭಾಳ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ, ಸ್ವಾತಂತ್ರ್ಯ ಹೋರಾಟಗಾರರು, ಪ್ರಾಮಾಣಿಕ ರಾಜಕಾರಣಿ. ಬಹುಶಃ ರೈಲ್ವೆ ಆಕ್ಸಿಡೆಂಟ್ ಆದಾಗ, ಸಾಮಾನ್ಯವಾಗಿ ಯಾರು ಕೂಡ ಆಕ್ಸಿಡೆಂಟು ಆದಾಗ ರಾಜೀನಾಮೆ ಕೊಡಲ್ಲ.
ಹ್ಞೂ ಕೊಡೋದಿಲ್ಲ
ಇವರು ರಾಜೀನಾಮೆ ಕೊಟ್ಟು ಸಾರ್ವಜನಿಕ ಜೀವನದಲ್ಲಿ ಮೇಲ್ಪಂಕ್ತಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸೊ ಅಂಥವ್ರು ಇವತ್ತು ಅವರ ಪುಣ್ಯತಿಥಿಯನ್ನು ಇವತ್ತು ಇಡೀ ದೇಶದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಕೂಡ ಪುಣ್ಯತಿಥಿಯನ್ನು ಆಚರಣೆ ಮಾಡಿ ಅವರಿಗೆ ಗೌರವ ನಮನ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ.
ಸರ್.
ಸರ್, ರಾಮ ಮಂದಿರ ಉದ್ಘಾಟನೆ ವಿಚಾರ
ನೀವು ರಾಮ ಮಂದಿರ ವಿಚಾರವಾಗಿ ನೀವು ಪಕ್ಷದ ಒಟ್ಟಿಗೆ ನಿಲ್ತೀವಿ ಅಂತ ಹೇಳಿದ್ದೀರಾ, ಪಕ್ಷದ ತೀರ್ಮಾನವನ್ನು ನಾವು
AICC ಗೈರಾಗಬೇಕು.
ಪಕ್ಷದ ತೀರ್ಮಾನ ಏನಿದೆ ಆ ತೀರ್ಮಾನವೇ ನಮ್ಮ ತೀರ್ಮಾನ.
Yes sir, sir, sir.
Sir, BSY has condemned, all the union ministers are condemning what you have said, sir, that you won't, you have boycotted.
BSY ಸರ್ಕಾರ
They have said
ಎಲ್ಲ ಖಂಡಿಸ್ತಾ ಇದಾರೆ sir.
they condemning your statement sir.
it's a crime against you.
No,
ಇದೊಂದು ದುರ್ದೈವ ಅಂತ ಹೇಳಿದ್ದಾರೆ.
ನಾವು ಶ್ರೀರಾಮಚಂದ್ರನ ವಿರುದ್ಧವಾಗಿಲ್ಲ, ಅವರು ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ಸಿ, ಅದನ್ನು ಒಂದು ದೊಡ್ಡ ರಾಜಕೀಯ ವಿಷಯವಾಗಿ ಮಾಡಿಕೊಂಡು ಶ್ರೀರಾಮಚಂದ್ರನ ಇವತ್ತು ರಾಜಕೀಯ ವಸ್ತುವನ್ನಾಗಿ ಮಾಡಿದ್ದಾರಲ್ಲ, ಅದನ್ನು ವಿರೋಧ ಮಾಡ್ತಾ ಇರೋದು ಅಷ್ಟೇ. ಶ್ರೀರಾಮಚಂದ್ರನ ನಾವೆಲ್ಲ ಶ್ರೀರಾಮಚಂದ್ರನ ಭಕ್ತರೇ,
ಅದೇ ನಿಮ್ಮ ತೀರ್ಮಾನವನ್ನ ಇವರು
ಗೊತ್ತಾಯ್ತಾ?
They're condemning it, sir.
ದುರ್ದೈವ ಅಂತಿದ್ದಾರೆ sir.
They're condemning what you have said.
They It sir.
ಯಾರು ಅವರಿಗೆ ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ.
All the union ministers of.
ರಾಜಕೀಯವಾಗಿ ಮಾತಾಡೋರಿಗೆ ಔಷಧ ಇಲ್ಲ. ಈಗ ನಾವು ಶ್ರೀರಾಮಚಂದ್ರನ ವಿರುದ್ಧ ಇಲ್ಲ, ಶ್ರೀರಾಮಚಂದ್ರನ ಪರವಾಗಿ ಇರೋರು. ಶ್ರೀರಾಮಚಂದ್ರನ ನಾವು ಗೌರವಿಸ್ತೀವಿ, ಶ್ರೀರಾಮಚಂದ್ರನ ಪೂಜೆ ಮಾಡ್ತೀವಿ ನಾವು, ಶ್ರೀರಾಮಚಂದ್ರನ ಭಜನೆ ಮಾಡ್ತೀವಿ ನಾವು, ರಾಮ ಮಂದಿರ ಕಟ್ಟಿದ್ದೀವಿ ನಾವು. ಸೊ ಅದಕ್ಕೆ ವಿರೋಧ ಇಲ್ಲ. ಅವ್ರು ರಾಜಕೀಯ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ವಿರೋಧ.
ಸರ್, ಅಲ್ಲಿ ನೋಡಿದ್ರೆ ಹೋಗೋದಿಲ್ಲ ಸರ್.
In English, because all the union, so all the
ಸರ್, ಅಲ್ಲಿ ನೋಡಿದ್ರೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಸರ್ಕಾರದ ವತಿಯಿಂದ 12ನೇ ತಾರೀಕು ವಿಶೇಷವಾದಂತ ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಪೂಜೆ ಮಾಡಿ.
ಇದು ಕಾಂಗ್ರೆಸ್ನ ದ್ವಂದ್ವ ನಿಲುವು ಅಂತ ಹೇಳ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಎಲ್ಲಿ ಯಾರ
ನೀವು 22ನೇ ತಾರೀಕು ವಿಶೇಷ ಪೂಜೆ ಮಾಡೋದಕ್ಕೆ ಕರೆ
ನೀವು ವಿಶೇಷ ಪೂಜೆ
ಮುಜರಾಯಿ ಇಲಾಖೆ
ಮುಜರಾಯಿ
ಕೊಟ್ಟಿದ್ದೀರಲ್ಲ ಸರ್,
ಎಲ್ಲಿ ಕೊಟ್ಟಿದ್ದೀನಿ?
ಇಲಾಖೆಯಿಂದ ವಿಶೇಷ ಸರ್ಕಾರದಿಂದ ಆದೇಶ
ಮುಜರಾಯಿ ಇಲಾಖೆಯಿಂದ ಕೊಟ್ಟಿದ್ದಾರೆ
ಮುಜರಾಯಿ
ಆಗಿದೆ ಸರ್.
ಮುಜರಾಯಿ ಮಾಡ್ತಾರೆ.
ಇಲಾಖೆಯವ್ರು ಮಾಡ್ತಾ ಇದ್ದಾರೆ, ನಾನು ಹೇಳಿಲ್ಲ ಅದು ಆ ಸ್ಟೇಟ್ಮೆಂಟ್.
ಅದನ್ನ ಅವರು ಇದು ದ್ವಂದ್ವ ನಿಲುವು ಇವರಿಬ್ರದ್ದು
ಮುಜರಾಯಿ ಇಲಾಖೆ ಈಗ
ದ್ವಂದ್ವ ನಿಲುವು ಅಂತ ಹೇಳಿ.
ಅಂತಿದ್ದಾರೆ
ಇವ್ರು ಯಾಕೆ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ? ಶ್ರೀರಾಮಚಂದ್ರ ಇಲ್ಲಿಲ್ವಾ? ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ
Sir, in English,
ಎಲ್ಲಾ ಕಡೆ ಇದ್ದಾನೆ sir.
sir.
in English.
English also, see, we are not against Sriramchandra.
English sir.
We are all followers of Sriramchandra. We worship Sriramchandra. We have built Ram Mandira in our villages. We are for Sriramchandra. But they are making politics out of this. They have built Ram Mandira, okay, no problem. But they are making politics. We are opposing politics.
They are alleging sir, they are alleging.
Sir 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 sir.